ಪಂಚಾಯತಿ ಸಿಇಒರವರ ಆದೇಶದಂತೆ ತಾಲೂಕ್ ಪಂಚಾಯತಿ ಇಒರವರ ಮಾರ್ಗದರ್ಶನದಲ್ಲಿ 2025ನೇ ಸಾಲಿನ ಸ್ವಚ್ಛತೆ ಸೇವಾ ಕಾರ್ಯಕ್ರಮ ಮೂಲಕ ಸೆಪ್ಟೆಂಬರ್ 17ರಿಂದ ಅಕ್ಟೋಬರ್ 2ರ ತನಕ ಗುಡಿಪಲ್ಲಿ ಗ್ರಾಮ ಪಂಚಾಯತಿ ಸೇರಿದ ಎಲ್ಲಾ ಗ್ರಾಮಗಳಲ್ಲಿ ಸ್ವಚ್ಛತಾ ಕಾರ್ಯ, ಜನರಿಗೆ ಅರಿವು ಮೂಡಿಸುವ, ಸ್ವಚ್ಛತೆಯ ಕಾಪಾಡುವ ನಿಟ್ಟಿನಲ್ಲಿ ನಮ್ಮ ಜಲಗಾರರು, ಸಿಬ್ಬಂದಿ, ಆಡಳಿತ ಮಂಡಳಿ ಅಧ್ಯಕ್ಷರು, ಸದಸ್ಯರು, ಮಂಡಳಿಯ ಸಹಕಾರದೊಂದಿಗೆ ಕೆಲಸ ಮಾಡುತ್ತಿರುತ್ತೇವೆ. ಸಾರ್ವಜನಿಕ ಸ್ಥಳಗಳಾದ ಪ್ರಮುಖ ರಸ್ತೆ, ಶಾಲೆ ಆವರಣ, ವಾಟರ್ ಫಿಲ್ಟರ್, ಅಂಗನವಾಡಿ, ಕೂಸಿನ ಮನೆ, ದೇವಸ್ಥಾನ, ಆಸ್ಪತ್ರೆ, ಅಶ್ವತ್ಥಕಟ್ಟೆ ಇನ್ನಿತರ ಪ್ರಮುಖ ಸ್ಥಳಗಳಲ್ಲಿ, ಸಾರ್ವಜನಿಕ ಸ್ಥಳಗಳಲ್ಲಿ ಸ್ವಚ್ಛತೆ ಮಾಡುತ್ತಿರುತ್ತೇವೆ.
ಸರ್, ಇದುವರೆಗೂ ಎಷ್ಟು ಹಳ್ಳಿಗಳನ್ನ ಸ್ವಚ್ಛತೆ ಮಾಡಿದ್ದೀರಾ?
ಸರ್, 17ರಿಂದ ಇವತ್ತು 25ನೇ ತಾರೀಕು, 8 ದಿನ ಮಾಡಿದೀವಿ ಸರ್. 8 ದಿನ ಮಾಡ್ತಾ ಇದೀವಿ. ಇನ್ನು 2ನೇ ತಾರೀಕುವರೆಗೂ ಮಾಡ್ತಾ ಇರ್ತೀವಿ.
ಯಾವ ಊರುಗಳಲ್ಲಿ ಮಾಡಿದ್ದೀರಾ?
ಸರ್, ಗುಡಪಲ್ಲಿ, ಕಾಮಸನಹಳ್ಳಿ, ಕಾಮಸನಹಳ್ಳಿ ಇನ್ನೂ ಇಲ್ಲ ಸರ್. ಮತ್ತೆ ವಡ್ಡಳ್ಳಿ, ಕಮ್ಮಂದಿನ್ನೆ, ಒನಿಕೆರೆ ಮತ್ತು ಬೈನಹಳ್ಳಿ, ಜಿ ಕೋಡಹಳ್ಳಿ, ಕಲಾಸ್ನಹಳ್ಳಿ ಗ್ರಾಮಗಳಲ್ಲಿ ಮಾಡಿದೀವಿ ಸರ್. ಇನ್ನೂ ಮಾಡ್ಬೇಕಾಗಿರೋದು ಕಾಮಸನಹಳ್ಳಿ ಮತ್ತೆ ಗಂಗನಹಳ್ಳಿ, ಕಮ್ಮಂದಿನ್ನೆ, ನಾಗೇನಹಳ್ಳಿ, ಕಗ್ಗಲತ್ತ, ಈ ಗ್ರಾಮಗಳು ಇನ್ನೂ ಮಾಡ್ಬೇಕಾಗಿದೆ ಸರ್.
ಇದರಿಂದ ನಿಮ್ಗೆ ಏನ್ ಅನಿಸ್ತಾ ಇದೆ ಸರ್?
ಸರ್, ಏನಿಲ್ಲ, ನಮ್ಮ ಪಂಚಾಯತಿಯಲ್ಲಿ ಈ ಪ್ರೋಗ್ರಾಮ್ ಇಂದ ನಮ್ಮ ಪಂಚಾಯತಿಯಲ್ಲಿ ಒಳ್ಳೆ ಸ್ವಚ್ಛತೆ ಮಾಡ್ದಂಗಿರುತ್ತೆ, ಜನರು ತಿಳುವಳಿಕೆ ಕೊಟ್ಟಂಗೂ ಇರುತ್ತೆ ಸರ್.
ಜನರಿಗೆ ಯಾವ ತರ ಒಂದು ಜಾಗೃತಿಯನ್ನು ಮೂಡಿಸ್ತಾ?
ಏನಿಲ್ಲ, ಪಂಚಾಯತಿಯವರು ಇದೆಲ್ಲ ಕ್ಲೀನ್ ಆಗಿ ಮಾಡ್ತಾ ಇದ್ದಾರೆ, ನಾವು ನಮ್ಮ ಮನೆ ಹತ್ರ ಬಂದು ಕ್ಲೀನ್ ಆಗಿ ಮಾಡ್ತಾ ಇದ್ದಾರೆ, ನಾವೇ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಜನರಿಗೆ ಅವೇರ್ನೆಸ್ ಮಾಡ್ತಾ ಹೋಗ್ತಾ ಇದ್ದೀವಿ.
ಮತ್ತೆ ಮಾತು.